ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ತೆ. Welcome back to my YouTube channel. ನೋಡ್ರಿ, ಆಫ್ಟರ್ ಲಾಂಗ್ ಗ್ಯಾಪ್ ನಾ ಮತ್ತೆ ಹೊಸ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಸೊ ಎಷ್ಟೊಂದು ದಿನ ಆಯಿತು ನಾನು ಯಾವುದೂ ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡಿಲ್ಲ. ಅಷ್ಟು ಫುಲ್ ಬ್ಯುಸಿ ಆಗಿಬಿಟ್ಟು ನೋಡ್ರಿ, ಎಡಿಟ್ ಮಾಡೋಕ್ಕೂ ಟೈಮ್ ಸಿಗಾಕತ್ತಿಲ್ಲ. ಆಮೇಲೆ ಅಂದಾಗ ಒಂದು ಕೆಲಸನೇ ಶುರು ಆಗೈತಿ. ಸೊ ಹಂಗಾಗಿ ಯಾವಾಗರೇ ಎಡಿಟ್ ಮಾಡಬೇಕು ಅಂಥೇಳಿ ಕುಂತಿರ್ತೀನಿ, ಬಟ್ ಆದ್ರೂ ಏನೋ ಒಂದು <laughs> ಮತ್ತು ಅದನ್ನು ಕೆಲಸ ಅಲ್ಲಿಗೆ ಬಿಟ್ಬಿಡ್ತೀನಿ. ಹಾಗಾಗಿ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ಫೈನಲಿ ಇವತ್ತು ಹಾಕಾಕತ್ತೀನಿ ನೋಡ್ರಿ. ಇವತ್ತಿನ ವಿಡಿಯೋ ಒಳಗೆ ನೋಡ್ರಿ, ನಾನು ಬಾಗಲಕೋಟ್ಗೆ ಹೋಗಿದ್ದು ವಿಡಿಯೋ ಶೇರ್ ಮಾಡ್ಕೊಳತ್ತೀನಿ. ತವ್ರ ಮನೆಗೆ ಹೋಗಿದ್ದು ದೀಪಾವಳಿ ಹಬ್ಬದ ವ್ಲಾಗ್ ಶೇರ್ ಮಾಡ್ಕೋತೀನಿ, ಎರಡು ಮೂರು ವ್ಲಾಗ್. ಸೊ ಸಡನ್ನಾಗಿ ನಾನು ಇದೇನು ವಿಡಿಯೋ ಹಾಕಿಲ್ಲ, ಇದ್ರ ಹಿಂದಿನ ದಿನನೇ ನಾನು ಊರಿಗೆ ಹೋಗಿದ್ದೆ. ಸೊ ಇವತ್ತು ಆರತಿ ಮಾಡಿಸ್ಕೊಳ್ಳೋದಿತ್ತು, ಅಂದರೆ ಈ ದಿನ ಆರತಿ ಮಾಡಿಸ್ಕೊಳ್ಳೋದಿತ್ತು ನೋಡ್ರಿ. ತಮ್ಮಾಗ ಆರತಿ ಮಾಡ್ತೀವಿ. ಆಮೇಲೆ ನಮ್ಮ ಆಂಟಿ ಮಗನೂ ಬಂದಾನ ಬೆಂಗಳೂರಿಂದ, ಮತ್ತು ಬೇಬಿ ನಮ್ಮ ತಂಗಿನೂ ಬಂದಾಳ. ಮೆಹಂದಿ ನೋಡ್ರಿ ನಾನೇ ತಕ್ಕೊಂಡಿನಿ, ಹೆಂಗಾಗೈತಿ ಅಂತ ಹೇಳ್ರಿ. ಮಾರ್ನಿಂಗ್ ವ್ಯೂ ನೋಡ್ರಿ ನಮ್ಮ ತವ್ರ ಮನೆ ಒಳಗೆ ಎಷ್ಟು ಮಸ್ತ್ ಇರ್ತದೆ, ಎಲ್ಲ ಗಿಡಗಳು, ನೇಚರ್ ಎಲ್ಲನೂ ಭಾರಿ ಮಸ್ತ್ ಇರ್ತದೆ. ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ. ಸೊ ಈಗ ಎಲ್ಲರೂ ಒಂದೊಂದು ಕೆಲಸ ಮುಗಿಸ್ಕೊಂಡು ರೆಡಿ ಆಗಾಕತ್ತಾರೆ, ಯಾಕಂದ್ರೆ ಆರತಿ ಮಾಡೋದೈತಿ. ಆಮೇಲೆ ಅವರು ಮಾಡಿಸ್ಕೊಳ್ಳೋರ್ದಾರ. ನಮ್ಮ ನಿಕ್ಕು ಬಂದಾನ ಊರಿಂದ, ನಮ್ಮ ಬೇಬಿ, ನಮ್ಮ ಕೀರ್ತಿನೂ ಬಂದಾರ, ನಾನು ಹೋಗೀನಿ. ಸೊ ಮನೆ ಫುಲ್ ಆಗೈತಿ, ನಮ್ಮ ಲಕ್ಷ್ಮೀನೂ ಅದಾಳ, ಎಲ್ಲರೂ ಅದೀವಿ ನೋಡ್ರಿ. ಬರ್ರಿ ಇವತ್ತಿನ ದಿನ ಏನೇನಾಗ್ತದೆ ಅಂಥೇಳಿ ದೀಪಾವಳಿ ಹಬ್ಬದ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆರತಿ ಮಾಡೋ ದಿನದ ವ್ಲಾಗ್. ವೆರಿ ವೆರಿ ಸಾರಿ ಎಲ್ಲರಿಗೂ, ಯಾಕೋ ಗೊತ್ತಿಲ್ಲ ವಿಡಿಯೋ ಎಡಿಟ್ ಮಾಡೋಕ್ಕೆ ಆಗಕತ್ತಿಲ್ಲ. ಎಷ್ಟೇ ನಾನು ಟೈಮ್ ತೊಗೊಂಡು ವಿಡಿಯೋ ಮಾಡ್ಬೇಕು ಅಂದ್ಕೊಂಡ್ರೂ ಆಗಕತ್ತಿಲ್ಲ ರೀ. ಹಾಗಾಗಿ ಹೊಸ ಬಿಸ್ನೆಸ್ ಒಂದು ಶುರು ಮಾಡ್ಕೊಂಡೀನಿ. ಸೊ ಮನೆ ಒಳಗೆ ಅದ್ರ ಸಲುವಾಗಿ ಭಾಳ ಟೈಮ್ ತೊಗೊಳಕತ್ತೈತಿ ನನಗೆ. ಹಾಗಾಗಿ ಬೇರೆ ಕಡೆ ಎಲ್ಲ ಲಕ್ಷ ಹೋಗಾಕತ್ತಿಲ್ಲ. I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ವಿಡಿಯೋ ನೋಡ್ಕೋತೀರಿ ಅಂತ ಅನ್ಕೋತೀನಿ. ಇದು ನೋಡ್ರಿ ಮನೆ ಮುಂದೆ ಸಿಂಪಲ್ ಆಗಿ ಒಂದು ದೀಪದ ರಂಗೋಲಿ ತೆಗ್ದೀನಿ. ಸಾಯಂಕಾಲ ಫುಲ್ ದೊಡ್ಡ ತೆಗೆದೈತಿ, ಕಲರ್ಫುಲ್ ಆಗಿ ಕಲರ್ ರಂಗೋಲಿ ಅದು ಹಾಕಿ ತೆಗಿಬೇಕು. ಯಾಕಂದ್ರೆ ಮನೆ ಒಳಗೆ ಲಕ್ಷ್ಮೀ ಪೂಜೆ ಐತ್ರಿ ಸಂಜೆಗೆ, ಹಾಗಾಗಿ ದೊಡ್ಡದು ಹಾಕ್ಬೇಕಂತೇಳಿ ಸಿಂಪಲ್ಲಾಗಿ ತೆಗ್ದೀನಿ. ಹೊರಸ್ಲಿಕ್ಕೂ ಅರ್ಶಿನ ಅದೆಲ್ಲ ಹಚ್ಚಿ ರಂಗೋಲಿ ಅದು ಹಾಕಿ ಈಗ ರೆಡಿ ಆದ್ವಿ ನೋಡ್ರಿ, ಸ್ನಾನ ಅದು ಮುಗಿಸ್ಕೊಂಡು. ಸೊ ಹೆಂಗೆ ಕಾಣಕತ್ತೀವಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲರೂ ರೆಡಿ ಆಗಿರಿ ಈಗ ಆಲ್ಮೋಸ್ಟ್. ಆರತಿ ಮಾಡಿಸ್ಕೊಳ್ಳೋರು ರೆಡಿ ಆಗ್ಯಾರ, ಆರತಿ ಮಾಡೋರು ನಾವು ರೆಡಿ ಆಗೀವಿ. ಮೂರು ಮಂದಿ ಅಕ್ಕ ತಂಗಿ, ನಾನು, ನಮ್ಮ ಕೀರ್ತಿ, ಆಮೇಲೆ ನಮ್ಮ ಬೇಬಿ ಆರತಿ ಮಾಡೋರು, ಆಮೇಲೆ ನಮ್ಮ ನಿಕ್ಕು, ನಮ್ಮ ತಮ್ಮ.
Hello guys, welcome back to my YouTube channel. So ಮೊದಲನೇದಾಗಿ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರ ಜೀವನದಾಗೂ ಬೆಳಕು ತುಂಬಲಿ ಅಂಥೇಳಿ ಆ ದೇವ್ರ ಕಡೆ ಕೇಳ್ಕೊಳ್ಳೋಣಂತ. ಸೊ ನಮ್ಮೆಲ್ಲರ ದೊಡ್ಡ ಹಬ್ಬ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಪಾಂಡ ದೇಖೋ ಪಾಂಡ. ಹಾಯ್ ಗೈಸ್,
ಚಿನ್ನಿ, ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Happy Deepavali to all.
ಏ, ಅಲ್ಲಿ ಹೊರಗೆ.
So ಇವಾಗ ನೋಡ್ರಿ ಆರತಿ ಮಾಡಾಕತ್ತೀನಿ. ಫಸ್ಟ್ ನಾ ಅವರಿಗೆ ಮೂರು ಜನಕ್ಕೂ ಕುಂಕುಮ ಹಚ್ಚತ್ತೀನಿ. ನಮ್ಮ ಶ್ರೀಣ್ಯಾಗ ನೋಡ್ರಿ ಅವ್ರ ತಂಗಿ ಬಂದಾಳ ಅಂದ್ರೆ ನಮ್ಮ ಏರಿಯಾ ಒಳಗೆ ನಮ್ಮ ರಿಲೇಟಿವ್ ಅದಾರ. ಸೊ ಶ್ರೀಣ್ಯಾಗ ತಂಗಿ ಆಗಬೇಕು. ಲಾಸ್ಟ್ ಟೈಮ್ ದೀಪಾವಳಿಗೂ ಆಕಿನೇ ಆರತಿ ಮಾಡಿದ್ಲು. ರಾಖಿ ಹಬ್ಬಕ್ಕೆ ನೋಡ್ರಿ ನಮ್ಮ ಶ್ರೀಜಾ ಮಾಡಿದ್ಲು ಮೊನ್ನೆ ಸಲ. ಬಟ್ ಆಕಿನೂ ದೀಪಾವಳಿ ಹಬ್ಬಕ್ಕೆ ಹೋಗಿರ್ತಾಳೆ, ನಾನು ಹಬ್ಬಕ್ಕೆ ಬಂದಿರ್ತೀನಿ ತವ್ರ ಮನೆಗೆ. ಹಾಗಾಗಿ ದೀಪಾವಳಿಗೆ ಅಷ್ಟಕ್ಕೆ ಆರತಿ ಮಾಡಂಗಿಲ್ಲ, ಉಳ್ಕಿ ಟೈಮ್ಗೆ ಮಾಡ್ತಾಳೆ. ಸೊ ಹಂಗಾಗಿ ಇಲ್ಲಿ ಹೆಂಗೂ ನಮ್ಮ ತವ್ರ ಮನೆಗೆ ಬಂದಿಲ್ಲ, ಪಾಪುನೂ ಅಲ್ಲೇ ಇರ್ತದೆ, ಅಂದ್ರೆ ನಮ್ಮ ರಿಲೇಟಿವ್ನು ಅಲ್ಲೇ ಇರ್ತಾರೆ ರೀ. ಹಾಗಾಗಿ ಆಕಿಗೂ ಕರ್ದೀವಿ. ಸಾಯಿಶ್ರೀ ಅಂತ ಹೇಳಿ ಅಲ್ಲಿ ಕೂತಾವಳ್ರಿ, ಗ್ರೀನ್ ಕಲರ್ ಡ್ರೆಸ್ ಹಾಕೊಂಡು ಫುಲ್ ಕ್ಯೂಟಾಗಿ ಕಾಣಕತ್ತಾಳ ಸಾಯಿಶ್ರೀ. ಸೊ ಬಂದಾಳ ತಂಗಿ, ಈಗ ಆಕಿನೇ ಆರತಿ ಮಾಡ್ತಾಳೆ ನಮ್ಮ ಶ್ರೀನೇಗ. ನಾ ಈಗ ಫಸ್ಟ್ ಕುಂಕುಮದ ಹಚ್ಚಾತೀನಿ ಅವ್ರಿಗೆ. ನಮ್ಮ ಕಡೆ ಎಲ್ಲ ಈ ಥರ ಮಾಡ್ತಾರೆ ನೋಡ್ರಿ. ಫಸ್ಟ್ ಆರತಿ ಮಾಡಿಸ್ಕೊಳ್ಳೋದಿರ್ತದೆ ಅಮಾವಾಸ್ಯೆ ದಿನ, ನರಕ ಚತುರ್ದಶಿ ದಿನ ಇರ್ತದೆ. ಆ್ಯಂಡ್ ಸಾಯಂಕಾಲ ಮಧ್ಯಾಹ್ನ ಮೇಲೆ ಪೂಜಾ ತಯಾರಿ ಮಾಡ್ಕೋತೀವಿ. ಇದೆಲ್ಲ ಮುಗಿಸಿ ನಾಷ್ಟ ಅದು ಮಾಡಿಂದನ ಪೂಜಾಗೆ ತಯಾರಿ ಮಾಡ್ಕೋತೀವಿ ನೋಡ್ರಿ, ಲಕ್ಷ್ಮೀ ಪೂಜಾ. ಬಟ್ ಈ ಈ ಸಲ ಸ್ಪೆಷಲ್ಲೇ ನೋಡ್ರಿ, ಯಾಕಂದ್ರೆ ನಮ್ಮ ತಮ್ಮನ ಮದ್ವೆ ಆಗೈತಿ ಫಸ್ಟ್ ವರ್ಷ, ಲಕ್ಷ್ಮೀನೂ ಅದಾಳ ಮನೆಯೊಳಗೆ. ಆಕಿ ಈ ವರ್ಷ ಹಬ್ಬಕ್ಕೆ ಹೋಗಿಲ್ರಿ, ಫಸ್ಟ್ ವರ್ಷ ಐತ್ಲ. ಸೊ ಹಂಗಾಗಿ ಮನೆ ಸೊಸಿನೇ ಆಕಿ, ಸೊ ಮನೆ ಲಕ್ಷ್ಮೀನೇ ಆಕಿ ಅದಾಳ. ಹಾಗಾಗಿ ಹಬ್ಬ ಮುಗಿಸ್ಕೊಂಡು ಹೋಗು ಎರಡು ದಿನ ನನ್ನ ಆಕಿನೂ ಆಯ್ತು ಹೇಳ್ರಿ ಅಂತ ಹೇಳದಾಳ. ಹೆಂಗೂ ನಮ್ಮ ತಮ್ಮನ ಅಂಗಡಿನೂ ಐತ್ಲ, ಸೊ ಅಂಗಡಿ ಪೂಜಾನೂ ಇರ್ತದ್ರಿ. ಸೊ ಎಲ್ಲರೂ ಮನೆ ಫುಲ್ ಇದ್ರೆ ಎಲ್ಲಾರ್ಗಿ ಚಲೋ ಖುಷಿ ಆಗ್ತದೆ. ಹಾಗಾಗಿ ಆಕಿನೂ ಎಲ್ಲ ಮುಗಿಸ್ಕೊಂಡೇ ಹೋಗ್ತಾಳೆ ಆಮ್ಯಾಗ ಅವ್ರ ತವ್ರ ಮನೆಗೆ. ಅದಕ್ಕಂತೇಳಿ ಈ ಸಲ ಆಕಿನೂ ಹಬ್ಬಕ್ಕೆ ಒಂದೆರಡು ದಿನ ಆದಮೇಲೆ ಅಂಗಡಿ ಪೂಜೆ ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಕೆದಾಳ ನೋಡ್ರಿ. ಮನೆ ಫುಲ್ ಮಂದಿ ಇದೀವಿ ಈ ಸಲ, ಮೂರು ನಾಲ್ಕು ಜನ ಎಲ್ಲ ಹೆಣ್ಮಕ್ಳು ಬಟ ಎಲ್ಲ ಜಲ್ದಿ ಜಲ್ದಿನೇ ಎಲ್ಲ ಕೆಲಸ ಮುಗಿದು ಬಿಡ್ತದೆ. ಆಮೇಲೆ ಪೂಜೆ ತಯಾರಿನೂ ಅಷ್ಟೇ ಜಲ್ದಿ ಆಗ್ತದೆ. ಇದಾದ್ಮೇಲೆ ಎಲ್ಲ ಪೂಜಾ ತಯಾರಿನೂ ಮಾಡ್ಕೋತೀವಿ, ತೋರಿಸ್ತೀನಿ ಅಂತ ನಿಮಗೆ. ಆಮೇಲೆ ನಾ ಆಲ್ರೆಡಿ ಹೇಳಿನಿಲ್ಲ ನಿಮ್ಗೆ, ನಾವೊಂದು ಸಣ್ಣ ಬಿಸ್ನೆಸ್ಗೆ ಕೈ ಹಾಕೀನಿ ಅಂಥೇಳಿ. ಸೊ ಏನಪ್ಪ ಅಂಥೇಳಿ ಆಲ್ರೆಡಿ ಯಾರಾದರೂ ಗೆಸ್ ಮಾಡಿದ್ರೆ ನೀವು ಕಮೆಂಟ್ ಮಾಡಿ ಹೇಳ್ರಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತದೆ ಅಂತ ಅನ್ಕೋತೀನಿ. ಸೊ ಮಾಡಿ ಆಲ್ರೆಡಿ ಭಾಳ ದಿನ ಆಯ್ತು ನಾನು, ಬಟ್ ವಿಡಿಯೋ ಇನ್ನೂ ತನಕ ಒಂದು ಶೇರ್ ಮಾಡ್ಕೊಂಡಿಲ್ಲ ನನ್ನ ವ್ಯೂವರ್ಸ್ ಸಲುವಾಗಿ. ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಒಂದು ನನ್ನ ಸಣ್ಣ ಕನಸು ನನಸು ಮಾಡ್ಕೊಂಡೀನಿ ಮನೆ ಒಳಗನ. ಹೊರಗಂತೂ ಎಲ್ಲಿ ಜಾಬಿಗೆ ಹೋಗೋಕ್ಕಾಗಲ್ಲ ನಮ್ಮ ಪಾಪುನ ಇಟ್ಕೊಂಡು. ಹಾಗಾಗಿ ಮನೆ ಒಳಗನ ಏನಾದರೂ ಮಾಡಬೇಕು ಒಟ್ಟು ಅಂಥೇಳಿ ಮನೆಯೊಳಗೆ ಒಂದು ಸಣ್ಣ ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ. ಅದಕ್ಕೆ ನಿಮ್ಮೆಲ್ಲರದು ಆಶೀರ್ವಾದ ಸಪೋರ್ಟ್ ಭಾಳ ಮುಖ್ಯ ಐತಿ. ಸೊ ಫ್ರೆಂಡ್ಸ್ ಎಲ್ಲರೂ ಆದಷ್ಟು ಬ್ಲೆಸ್ ಮಾಡಿರಿ, ಎಲ್ಲ ಚಲೋ ಆಗಲಿ ಅಂಥೇಳಿ ನಿಮ್ಮ ಸಪೋರ್ಟು ಭಾಳ ಮುಖ್ಯ ಐತಿ. ಸೊ ಏನು ಬಿಸ್ನೆಸ್ ಅಂಥೇಳಿ ನೆಕ್ಸ್ಟ್ ವ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ. ಯಾರಾದರೂ ಗೆಸ್ ಮಾಡಿದ್ರೆ ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಆ್ಯಂಡ್ ವೆರಿ ವೆರಿ ಸಾರಿ, ಇಷ್ಟು ದಿನ ವ್ಲಾಗ್ ಅಪ್ಲೋಡ್ ಮಾಡ್ಲಾರ್ದಕ್ಕೆ ನನಗೆ ಏನೋ ಒಂಥರ ಅನ್ಸತ್ತಿತ್ತು. ಫೈನಲಿ ಇವತ್ತೇ ಎಡಿಟ್ ಮಾಡಿ ಇವತ್ತೇ ಸಾಯಂಕಾಲ ನಾನು ಅಪ್ಲೋಡ್ ಮಾಡತ್ತೀನಿ ನೋಡ್ರಿ. ಇದು ಆರತಿ ಮಾಡತ್ತೀನಿ. ಈಗ ಮೂರು ಜನ ಆರತಿ ಮಾಡ್ತೀವಿ. ಆಮೇಲೆ ಸಾಯಿಶ್ರೀನೂ ರೆಡಿಯಾಗಿ ನಿಂತಾಳ. ಬರ್ರಿ ಏನೇನು ಆಗ್ತದೆ ನೋಡೋನು.
ಈಗ ಆರತಿ ಮಾಡೋದು ಆಯಿತು. ನೆಕ್ಸ್ಟ್ ನೋಡ್ರಿ, ಈಗ ನಾಷ್ಟ ಮಾಡಾಕತ್ತಾರ ಇವರಿಬ್ರು. ನಮ್ಮ ಲಕ್ಷ್ಮಿ ಉಪ್ಪಿಟ್ಟು ಮಾಡಿದ್ಲು, ಸೊ ನಾಷ್ಟ ಮಾಡಾಕತ್ತಾರ. ಆ ಕಡೆ ಹೊರಗಡೆ ಅವರು ಫೋಟೋ ಶೂಟ್ ಮಾಡ್ಕೊಳಕತ್ತಾರ ನೋಡ್ರಿ. ನಮ್ದರ ಏನೇ ಒಂದು ಸಣ್ಣ ಫಂಕ್ಷನ್ ಇದ್ರೂ ಏನೇ ಪೂಜೆ ಇದ್ರೂ ಎಲ್ಲರೂ ರೆಡಿಗಿರ್ತೀವಿ, ಹಾಗಾಗಿ ಅವತ್ತೇ ಫೋಟೋ ಶೂಟ್ ಮಾಡ್ಕೊಂಡ್ಬಿಡ್ತೀವಿ. ಉಳ್ಕಿ ಟೈಮ್ಗಂತ್ರ ಏನೂ ಮಾಡೋದಾಗಲ್ಲ. ಸೊ ನೋಡ್ರಿ, ಹೊರಗಡೆ ಎಲ್ಲ ಅಣ್ಣ ತಂಗಿ ಎಲ್ಲರೂ ಕೂಡಿ ಫೋಟೋಶೂಟ್ ಮಾಡ್ಕೊಳಕತ್ತಾರ. ಹಾಗಾಗಿ ಹೊರಗೆ ಬಂದು ನಾನು ಒಂದು ಸ್ವಲ್ಪ ಅವರಿಗೆ ಕಾಡ್ಸಾಕತ್ತಿದ್ದೆ. ನಾನು ಒಂದಿಷ್ಟು ನನಗಂತೂ ಮೊದಲೇ ಬೇಕ್ರಿ ಫೋಟೋ ಅಂದ್ರೆ ಸಾಕು ನನಗೆ, ಫೋಟೋ ರೀಲ್ಸ್ ಅಂದ್ರೆ. ಸೊ ನಾನು ತೆಗೆಸ್ಕೋಬೇಕಂತೇಳಿ ಬಂದೀನಿ. ನೋಡ್ರಿ, ಇಲ್ಲಿ ಅದಾಳ ನೋಡ್ರಿ ಸಾಯಿಶ್ರೀ ಅಂತೇಳಿ. ಸಾಯಿಶ್ರೀ ಅವ್ರ ಮಮ್ಮಿ ಅಕ್ಷತಾ. ಒಂದು ಎರಡು ವರ್ಷದ ಹಿಂದೆ ಶೇರ್ ಮಾಡ್ಕೊಂಡಿದ್ದೆ, ಬಟ್ ನೀವು ನೋಡಿರಲ್ಲ ಅನ್ಕೋತೀನಿ ಹೊಸ ವೀವರ್ಸ್ ಎಲ್ಲ. ಸೊ ನಮ್ಮ ಶ್ರೀನೈನ ತಂಗಿ ನೋಡ್ರಿ, ಶ್ರೀನೈ ಸಾಯಿಶ್ರೀ. ಸೊ ಇಬ್ರದ್ದು ನೇಮ್ ನೋಡ್ರಿ ಎಷ್ಟು ಚಂದ ಐತಿ, ಶ್ರೀ ಶ್ರೀ ಅಂಥೇಳಿ. ಸೊ ನಿಂತು ಫೋಟೋ ತೆಗೆಸ್ಕೊಳಕತ್ತಾರೆ. ಬಾ ಅಕ್ಷತಾ. ಹಾಂ ಹ್ಞೂ ಇಲ್ಲ. ಈಗ ನಾಷ್ಟ ಎಲ್ಲಾರ್ದು ಆಯಿತು. ನಾಷ್ಟ ಮುಗಿಸ್ಕೊಂಡು ನೋಡ್ರಿ ಇಲ್ಲಿ ಪೂಜಾ ಪ್ರಿಪ್ರೇಷನ್ ಚಾಲೂ ಮಾಡ್ಕೊಂಡ್ವಿ. ಈ ಕಡೆ ಹೊರಗಡೆ ನಾನು ನಮ್ಮ ತಂಗಿಗಳಿಬ್ಬರು ಪೂಜಾಕ್ಕೆ ರೆಡಿ ಮಾಡ್ಕೊಳತ್ತೀವಿ. ಅಲ್ಲಿ ಒಳಗೆ ಅಡ್ಗೆ ಮನೆಯೊಳಗೆ ನಮ್ಮ ಲಕ್ಷ್ಮಿ ಆಮೇಲೆ ನಮ್ಮ ಮಮ್ಮಿ ಇಬ್ಬರು ಅಡ್ಗೆ ಪ್ರಿಪೇರ್ ಮಾಡ್ಕೊಳಕತ್ತಾರ ನೋಡ್ರಿ. ಇವತ್ತು ಬ್ಯಾಳಿ ಹಾಕಿರ್ತಾರ, ಅಂದ್ರೆ ಆ ದಿನ ಕಡಬ ಅಥವಾ ಹೋಳ್ಗೆ ಮಾಡ್ಬೇಕು ನೋಡ್ರಿ ದೇವ್ರಿಗೆ ಅಡಿಗೆ. ಹಾಗಾಗಿ ಬ್ಯಾಳಿಗೆ ಹಾಕ್ಯಾರ. ಆಮೇಲೆ ಅಡ್ಗೆ ಮ್ಯಾಗಿಂದ ಅಡ್ಗೆ ಎಲ್ಲ ಮಾಡ್ಕೊಳತ್ತಾರ. ಉಳ್ಕಿದ್ದು ಚಪಾತಿ ಹೋಳ್ಗೆ ಅಂತೂ ಒಬ್ರು ಅಂಟಿ ಮಾಡ್ತಾರೆ ಬಂದು. ದಿನಾಲು ಒಬ್ರಿಗೆ ಹಚ್ಬಿಟ್ಟಾರ ನಮ್ಮ ಮಮ್ಮಿ ರೊಟ್ಟಿ ಮಾಡಕ್ಕೆ. ಸೊ ಆಂಟಿ ಬರ್ತಾರ ಅವ್ರ ಟೈಮಿಗೆ. ಹಾಗಾಗಿ ಇವ್ರ ಮ್ಯಾಗಿಂದೆಲ್ಲ ಪಲ್ಯ ಅನ್ನ ಸಾರು ಅದು ಮಾಡ್ಕೊಳಕತ್ತಾರ ಇಬ್ಬರು. ನಾವಿಲ್ಲಿ ಪೂಜಾಗೆ ತಯಾರಿ ಮಾಡ್ಕೊಳಕತ್ತೀವಿ. ಸಿಂಪಲಾಗಿ ಡೆಕೋರೇಷನ್ ಮಾಡತ್ತೀವಿ ನೋಡ್ರಿ. ಈ ಸಲ ಅಂತೂ ಹಬ್ಬದ ಯಾರೂ ಅಡ್ವಾನ್ಸ್ ತಲೆ ಕೆಡ್ಸ್ಕೊಂಡಿಲ್ಲ. ವರ್ಷ ವರ್ಷ ಏನಾಗ್ತಿತ್ತು, ಒಂದು ಹದಿನೈದು ಇಪ್ಪತ್ತು ದಿನ ಮೊದಲೇ ನಾವು ಎಲ್ಲರೂ ಪ್ಲ್ಯಾನ್ ಮಾಡ್ತಿದ್ವಿ, ಈ ಥರ ಡೆಕೋರೇಷನ್ ಮಾಡೋನು, ಈ ಥರ ಪೂಜೆ ಮಾಡೋನು, ಈ ಥರ ಸೀರೆ ಉಡ್ಸೋನು ದೇವಿಗೆ ಅಂಥೇಳಿ. ಬಟ್ ಈ ಸಲ ಅಂತೂ ಎಲ್ಲರೂ ಫುಲ್ ಬ್ಯುಸಿಯಾಗಿಬಿಟ್ಟಾರೆ ಅವ್ರವ್ರ ಕೆಲಸದಾಗ. ಹಾಗಾಗಿ ನಾವು ಏನೂ ಪ್ರಿಪೇರೇ ಮಾಡ್ಕೊಂಡಿಲ್ಲ. ಆಮೇಲೆ ನನ್ನ ಸ್ಯಾರಿ ಸುದಕ್ಕೆ ನಾನು ತೊಗೊಂಡಿಲ್ಲ ದೀಪಾವಳಿಗೆ. ಪ್ರತಿ ವರ್ಷ ಎಲ್ಲರಿಗೆ ಶಾಪಿಂಗ್ ಮಾಡ್ಕೋತಿದ್ವಿ, ಬಟ್ ಈ ಸಲ <laughs> ಯಾವುದು ತಲೆ ಒಳಗೆ ಇಲ್ಲ. ನಾ ಹೇಳ್ದಲ್ಲ ಒಂದು ಕೆಲಸ ಮಾಡತ್ತೀನಿ ಅಂತೇಳಿ. ಸೊ ಅದರಿಂದ ಉಳ್ಕಿದ್ದೇನೂ ತಲೆಗೆ ಇಲ್ರಿ ನನಗೆ, ಏನೇನು ಮಾಡಬೇಕು ಏನೇನು ಬಿಡ್ಬೇಕು ಅಂಥೇಳಿ. ಅದಕ್ಕೊಂದಕ್ಕೆ ಲಕ್ಷ ಕೊಟ್ಬಿಟ್ಟಿನಿ. ಹಾಗಾಗಿ ಆಮೇಲೆ ನಮ್ಮ ತಂಗಿಗಳು ಇಬ್ಬರು ಅವರು ಕಲ್ಯಾಕೆ ಹೋಗ್ಯಾರ. ಸೊ ಅವರು ಜಾಸ್ತಿ ಇದು ಮಾಡಿಲ್ಲ. ಈಗ ಇದ್ದಿದ್ರೊಳಗೆ ಇಮಿಡಿಯೇಟ್ಲಿ ಹಾಗೆ ಡೆಕೋರೇಷನ್ ಮಾಡಾಕತ್ತೀವಿ. ಸೊ ಸಿಂಪಲಾಗಿ ಮಾಡಿ ಹೆಂಗೆ ಕಾಣಿಸ್ತೈತೆ ಅಂತ ನಿಮ್ಗೆ ಆಮೇಲೆ ಲಾಸ್ಟಲ್ಲಿ ತೋರಿಸ್ತೀವಿ ನೋಡಿರಿ. ಎಲ್ಲರೂ ಇಷ್ಟು ಜನ ಅದೀವಿ ಮನೆಯೊಳಗೆ. ಒಳಗಡೆ ನಮ್ಮ ಲಕ್ಷ್ಮಿ ಆಮೇಲೆ ನಮ್ಮ ಮಮ್ಮಿನೂ ಅದಾರ. ಇದು ನೋಡ್ರಿ ಸ್ಯಾರಿ ದೇವಿ ಉಡ್ಸೋದಿದೆ ಈ ಸದ್ದ, ಹಾಗಾಗಿ ರೆಡಿ ಮಾಡ್ಕೊಳಕತ್ತೀವಿ. ಆರೆಂಜ್ ಆ್ಯಂಡ್ ಪರ್ಪಲ್ ಕಲರ್ ಕಾಂಬಿನೇಷನ್ದು. ಈಗ ದೇವ್ರಿಗೆ ಉಡಿಸಿ ನಾನೇ ಹಾಕೋತೀನಿ ರೀ ಇದನ್ನು. ನಮ್ಮ ತಮ್ಮ ಕೊಡ್ಸ್ಯಾನ ನನಗೆ ಹಬ್ಬಕ್ಕೆ ಅಂತ ಹೇಳಿ, ನಮ್ಮ ಲಕ್ಷ್ಮಿಗೂ ಕೊಡ್ಸ್ಯಾನ. ಲಕ್ಷ್ಮಿದು ನಾಳೆ ಅಂಗಡಿ ಪೂಜೆನ ಇರ್ತದಲ್ಲ, ಅವಾಗ ಉಡಿಸ್ತೀವಿ. ಸೊ ತೋ ತೋರಿಸ್ತೀನಂತ ನಿಮ್ಗೆ. ಈಗ ಇದು ಮನೆಯೊಳಗೆ ಏನು ಪೂಜೆ ಐತ್ಲ, ಇಲ್ಲಿ ನಂದು ಸೀರೆ ಉಡ್ಸಾಕತ್ತೀವಿ. ಸೊ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಇದು ಎಲ್ಲಿ ತೊಗೊಂಡಿವತ್ತೂ ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗ್ ಒಳಗೆ ಹೇಳ್ತೀನಿ. ಸೊ ಯಾರ್ಯಾರಿಗೆ ಇಷ್ಟ ಆಗೈತಿ ಸೀರೆ ಎಲ್ಲರೂ ಕಮೆಂಟ್ ಮಾಡಿ ಹೇಳ್ರಿ. ನಿಮಗೂ ಈ ಥರ ಸೀರೆ ಬೇಕಂದ್ರೆ ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ಕಂಪ್ಲೀಟ್ ಡೀಟೇಲನ್ನು ಎಲ್ಲ ಹೇಳ್ತೀನಿ, ಆ ನಂಬರ್ನೂ ಕೊಡ್ತೀನಿ. ಸೊ ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಸೀರೆ ಅಂತ ಫುಲ್ಲು ಸಾಫ್ಟ್ ಐತಿ, ಆಮೇಲೆ ಸಿಲ್ಕ್ ಸ್ಯಾರಿ ಐತಿ, ಮಸ್ತ್ ಐತ್ರಿ. ನಾವು ಭಾಳ ವರ್ಷದಿಂದ ಎರಡು ಮೂರು ವರ್ಷ ಆಯ್ತು ನೋಡ್ರಿ ಏನಾದರೂ ಈ ಕಾಂಬಿನೇಷನ್ ಸ್ಯಾರಿ ಹುಡ್ಕಾಕತ್ತಿದ್ದೆ, ನೋಡ್ತಿದ್ದೆ, ವಾಪಸ್ ಬಿಟ್ಟು ಬರ್ತಿದ್ದೆ. ಬಟ್ ಫೈನಲಿ ಈ ವರ್ಷ ತೊಗೊಂಡು ನಂದೆಲ್ಲ ಆಸೆ ಈಡೇರ್ಸ್ಕೊಂಡ್ಬಿಟ್ಟೆ ನೋಡ್ರಿ. ಈ ಥರ ಡೆಕೋರೇಷನ್ ಮಾಡಿದ್ವಿ ಸಿಂಪಲಾಗಿ. ಸೊ ಮೊದಲೇನು ಪ್ರಿಪೇರ್ ಮಾಡ್ಕೊಂಡಿದ್ದಿಲ್ಲ, ಹಾಗಾಗಿ ಸಿಂಪಲ್ಲಾಗಿ ಮುಗಿಸ್ಕೊಂಡ್ವಿ. ಸೀರೆ ಪ್ಲೇಟ್ನು ಮಾಡಿಟ್ಟಾಳ ನಮ್ಮ ತಂಗಿ. ಸೊ ಅಕ್ಕಿನ ಜಾಸ್ತಿ ಅಕ್ಕಿನೇ ರೆಡಿ ಮಾಡ್ಕೊಳತ್ತಾವಳ್ರಿ ಇವತ್ತೆಲ್ಲ ಸೀರೆ ಉಡ್ಸೋದದು. ಹಾಗಾಗಿ ನಾ ಸ್ವಲ್ಪ ವಿಡಿಯೋದು ಮಾಡ್ಕೊಂಡೀನಿ. ಇಲ್ಲಿ ಒಳಗಡೆ ನೋಡ್ರಿ ಆಲ್ಮೋಸ್ಟ್ ಎಲ್ಲ ಅಡ್ಗೆ ಪ್ರಿಪ್ರೇಷನ್ ಮಾಡಿಬಿಟ್ರೆ. ಬದ್ನಿಕಾಯಿ ಪಲ್ಯ ಮಾಡ್ಕೊಂಡಾರ, ಕಟ್ಟಿನ ಸಾರು ಮಾಡ್ಕೊಂಡಾರ, ಆಮೇಲೆ ಅನ್ನನೂ ಮಾಡಿಟ್ಟಾರ, ಬಜ್ಜಿ ಹಿಟ್ಟು ಕಲಸಿಟ್ಟಾರ. ಸೊ ಎರಡು ಮೂರು ಥರ ಪಲ್ಯ ಮಾಡ್ಯಾರ ನೋಡ್ರಿ. ಬಟಾಟೆ ಪಲ್ಯ, ಬದ್ನಿಕಾಯಿ ಪಲ್ಯ ಮತ್ತು ಬ್ಯಾಳೆ ಹಾಕಿ ಎಲ್ಲ ಕುದಿಸಿ ಹೂರ್ಣನೂ ರುಬ್ಬಿಟ್ಟಾರ. ಸೊ ಲಕ್ಷ್ಮೀಗ ಒಗ್ಗರಣೆ ಹಾಕೊಳಕತ್ತಾಳ್ರಿ. ಬಟಾಟೆ ಪಲ್ಯ ಒಂದೇ ಉಳ್ದದ, ಅಂದ್ರೆ ಆಲೂಗಡ್ಡೆ ಪಲ್ಯ. ಸೊ ಆಕಿ ಒಗ್ಗರಣೆ ಹಾಕೊಳಕತ್ತಾಳ. ಇಬ್ಬರು ಅತ್ತಿ ಸೊಸೆ ಕೂಡಿ ಆ ಕಡೆ ಅಡುಗೆ ಎಲ್ಲ ಮುಗಿಸ್ಕೊಂಡ್ಬಿಟ್ರು. ಈ ಕಡೆ ಇವರು ಪೂಜಾ ತಯಾರಿ ಮಾಡ್ಕೊಳಕತ್ತಾರ ನೋಡ್ರಿ. ಅಂದ್ರೆ ಎಲ್ಲರೂ ಸೇರಿ ಇಲ್ಲಿ ಲಕ್ಷ್ಮೀ ಪೂಜಾಕ್ಕೆ ರೆಡಿ ಮಾಡತ್ತೀವಿ. ಸೀರೆ ಅಂತೂ ಭಾರಿ ನೀಟ್ ಕೂತಿತ್ತು ನೋಡ್ರಿ, ಒಂದು ಸ್ವಲ್ಪ ಕಾಡಲಿಲ್ಲ, ಅಷ್ಟೊಂದು ಫುಲ್ಲು ಸಾಫ್ಟಾಗಿ ಐತಿ ಅಂತ ಹೇಳ್ಬೋದು. ಸೊ ಈ ಥರ ನೋಡ್ರಿ ಎಲ್ಲ ಹಸ್ತ ಪಾದ ಅದು ಕೂಡಿಸಿ ಅದಕ್ಕೆ ಜುವೆಲ್ರಿ ಹಾಕಾಕತ್ತಾಳೆ. ಇವು ಜುವೆಲ್ರಿ ಅಂತೂ ಆಲ್ಮೋಸ್ಟ್ ನಾ ಎರಡು ಮೂರು ವ್ಲಾಗ್ ಒಳಗೆ ತೋರ್ಸೀನಿ ನೋಡ್ರಿ. ಫೈನಲಿ ನಮ್ಮ ಮನೆ ಲಕ್ಷ್ಮಿಗೆ ಈ ರೀತಿಯಾಗಿ ನಾವು ಅಲಂಕಾರ ಮಾಡಿ ಕೂಡ್ಸೀವಿ. ಹೆಂಗಾಗೈತೆ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಸಿಂಪಲಾಗಿ ಆದರೂ ಮಸ್ತ್ ಆಗಿತ್ತು ನೋಡ್ರಿ, ನನಗರೆ ಭಾಳ ಇಷ್ಟ ಆಯ್ತು. ಪ್ರತಿ ವರ್ಷ ಅಡ್ವಾನ್ಸ್ ಮಾಡ್ತಿದ್ವಿ, ಬಟ್ ಈ ಸಲ ಅವತ್ತಿಂದ ಅವತ್ತೇ ಮಾಡಿದ್ವಿ. ಖರೆ ಎಷ್ಟು ಚಂದ ಅನ್ಸಾಕತ್ತಿತ್ತು ಡೆಕೋರೇಷನ್ ಎಲ್ಲ.
ಸಿಂಪಲ್ ಆಗಿ ಮಸ್ತ್ ಕಾಣಕತ್ತಿತ್ತು. ನೀವು ಅಷ್ಟೇ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗೈತಿ ಅಂತ ಹೇಳಿ. ಸೊ ಎಲ್ಲ ಡೆಕೋರೇಷನ್ ಮುಗೀತು, ಎಲ್ಲ ಕೆಲಸ ಮುಗಿಸಿ ಒಂದು ಸ್ವಲ್ಪ ಹೊತ್ತು ಎಲ್ಲ ರೆಸ್ಟ್ ಮಾಡಕತ್ತೀವಿ ನೋಡ್ರಿ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತು ರಂಗೋಲಿ ಪ್ರಿಪ್ರೇಷನ್ ಚಲೋ ಆಗ್ತೈತ್ರಿ. ರಂಗೋಲಿ ಅಂತೂ ಟೈಮ್ ಭಾಳ ತೊಗೋತದ, ಒಂದು ಎರಡು ತಾಸು ಸರಿ ತೊಗೋತದ, ಎರಡು ಮೂರು ತಾಸು. ಸೊ ಮುಗಿಸ್ಕೋತೀವಿ. ಈಗಿದಿಲ್ಲಿ ಶೂಟ್ ನಡ್ದೈತೆ ನೋಡ್ರಿ, ಫೋಟೋ ಶೂಟ್. ದೇವ್ರಿಗೆ ಅಲಂಕಾರ ಮಾಡಿದ್ಲು, ಈಗ ತಾ ಅಲಂಕಾರ ಮಾಡ್ಕೊಂಡು ಫೋಟೋ ಶೂಟ್ ಮಾಡ್ಕೊಳಕತ್ತಾಳ. ಈ ಸ್ಯಾರಿ ನೋಡ್ರಿ, ಇದನ್ನು ಹೆಂಗೈತೆ ಕಮೆಂಟ್ ಮಾಡಿ ಹೇಳ್ರಿ. ಇದನ್ನು ನಿಮಗೆ ಬೇಕಂದ್ರೆ ನೀವು ನೆಕ್ಸ್ಟ್ ವ್ಲಾಗ್ ಒಳಗೆ ನಾನು ಎಲ್ಲಿ ತೊಗೊಂಡಿನಿ, ಎಲ್ಲಿ ತರ್ಸೀನಿ ಎಲ್ಲನೂ ಹೇಳ್ತೀನಿ. So almost crepe silk sarees, Mysuru silk sarees ಯಾರ್ಯಾರಿಗೆ ಬೇಕಲ್ಲ, ಯಾರ್ಯಾರು ವೇಟ್ ಮಾಡಾಕತ್ತೀರಿ ನಿಮ್ಮ ಸಲುವಾಗಿ ನಾನು ನೆಕ್ಸ್ಟ್ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ, ನಂಬರ್ನು ಕೊಡ್ತೀನಿ. ಸೊ ಸೂಪರ್ ಕ್ವಾಲಿಟಿ ಐತಿ ಕ್ರೇಪ್ ಸಿಲ್ಕ್, ಎಷ್ಟು ಚಂದ ಐತಿ ನೋಡ್ರಿ. ಸ್ಟಿಚ್ ಮಾಡಿಸ್ಕೊಂಡು ಹಾಕೊಂಡಾಳ ಇವತ್ತೇ ಶೂಟ್ ಮಾಡ್ಕೊಳ್ಳೋ ಸಲುವಾಗಿ ಮಸ್ತ್ ಕಾಣಕತ್ತಿದ್ಲು. ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೀನಿ, ಈಗ ಶೂಟ್ ಮಾಡ್ಕೊಳಕ್ಕೆ ಹೊಂಟಾಳಕಿ. ಈಗ ಹಾಗೆ ರಂಗೋಲಿನೂ ತೆಗೆದು ಬಿಡ್ಬೇಕಂತ ಹೊರಗೆ ಬಂದುಬಿಟ್ಟೆ ನೋಡ್ರಿ. ಸುಮ್ಮನೆ ಹಾಗೆ ಕೂತ್ವಿ ಅಂದ್ರೆ ಟೈಮ್ ವೇಸ್ಟ್ ಆಗಿಬಿಡ್ತದೆ. ಒಂದು ಎರಡು ತಾಸರಿ ಬೇಕು ನನಗೆ ರಂಗೋಲಿ ತೆಗ್ಯಾಕ. ಸೊ ಹಂಗಾಗಿ ಒಂದು ಮೂರುವರೆ ನಾಲ್ಕು ಆಗಿದ್ದಿಲ್ಲ, ಅವಾಗೆ ಬಂದೆ ನಾನು. ಸೊ ಬಂದು ಎಲ್ಲ ರಂಗೋಲಿ ತೆಗೆದು ಫಿಲಪ್ ಮಾಡಿದ್ದೆ, ಇನ್ನೊಂದು ಸ್ವಲ್ಪ ಉಳ್ದಿತ್ತು. ಸೊ ನಮ್ಮ ತಂಗಿಗಳು ಬಂದು ಜಾಯ್ನ್ ಆದರು. ಇಷ್ಟೊತ್ತನ ನಮ್ಮ ತಂಗಿ ರೆಡಿ ಆಗಿದ್ಲಲ್ಲ, ಸೊ ಮ್ಯಾಗ ಹೋಗಿ ಫೋಟೋಶೂಟ್ ಅದು ಮಾಡ್ಕೊಂಬಂದ್ಲು. ಬಂದ ಕೂಡಲೇ ಈಗ ಅವರು ಬಂದು ಜಾಯ್ನ್ ಆದ. ರಂಗೋಲಿ ಫಿನಿಶ್ ಆಯ್ತು ರೀ ಆಲ್ರೆಡಿ. ನಮ್ಮ ಲಕ್ಷ್ಮೀ ಮನೆ ಎಲ್ಲ ಕ್ಲೀನ್ ಮಾಡ್ಕೋತಕಿ ಒಳಗೆ ಕೆಲಸ ಮಾಡಕತ್ತಾಳ. ನಾವು ಇಲ್ಲಿ ರಂಗೋಲಿ ಹಾಕತ್ತೀವಿ, ಎಲ್ಲರೂ ಒಂದೊಂದು ಶೇರ್ ಮಾಡ್ಕೊಂಡಿವಿ ನೋಡ್ರಿ. ಈ ವರ್ಷ ಅಂತೂ ಫುಲ್ ಭಾಳ ಜನ ಆಗ್ಬಿಟ್ಟೀವಿ. ಸೊ ಜಲ್ದಿ ಜಲ್ದಿನ ಕೆಲಸ ಮುಗೀತು. ಇದು ಸಾಯಂಕಾಲದ ವ್ಯೂ ನೋಡ್ರಿ ನಮ್ಮ ಮನೆ ಮುಂದೆ. ಸೊ ಪ್ರತಿ ವರ್ಷ ಲೈಟಿಂಗ್ ಹಾಕಿರ್ತಾರೆ, ಈ ಸಲ ಒಂದು ಸ್ವಲ್ಪ ಸ್ಪೆಷಲಿ ಅಂತ ಹೇಳ್ಬೋದು. ರಂಗೋಲಿ ನೋಡ್ರಿ, ರಾತ್ರಿ ಅಂತೂ ಭಾರಿ ಮಸ್ತ್ ಕಾಣಕತ್ತಿತ್ತು ರಂಗೋಲಿ. ನಂದೇ ನೆದ್ರೆ ಐತೆ ನಾ ಹಾಕಿದ ರಂಗೋಲಿ ನೋಡಿ, ಅಷ್ಟೊಂದು ಮಸ್ತ್ ಕಾಣತಿತ್ತು. ಆಮೇಲೆ ಇಲ್ಲಿ ಹೊರಗಡೆ ಒಂದು ಡೆಕೋರೇಷನ್ ಮಾಡಿದ್ವಿ, ಸಣ್ಣದು ಫ್ಲವರ್ ಡೆಕೋರೇಷನ್, ಸುಮ್ ಫೋಟೋ ಶೂಟಿಗೆ ಅದು ಬೇಕಂತ ಹೇಳಿ. ನೋಡ್ರಿ ರೆಡಿಯಾಗಿ ಕೂತಾರ ಇವರಿಬ್ರು ಡ್ರೆಸ್ ಹಾಕೊಂಡು. ನಮ್ಮ ಲಕ್ಷ್ಮೀ ಸ್ಯಾರಿ ಉಟ್ಕೊಂಡು ರೆಡಿ ಆಗ್ಯಾವಳ್ರಿ. ಈಗ ಬಂದಾಳ, ಮಾರ್ನಿಂಗಿಂದ ವಿಡಿಯೋ ಒಳಗೆ ಅಷ್ಟು ಕಾಣಿಸಿಲ್ಲಕಿ, ಕೆಲಸದೊಳಗೆ ಬಿಸಿ ಇದ್ಲು. ಸೊ ಈಗ ಕಾಣಿಸ್ಯಾವಳ್ರಿ. ಹೂವು ರೆಡಿ ಮಾಡ್ಕೊಳತ್ತಾಳ, ಹಾರ ರೆಡಿ ಮಾಡ್ಕೊಳತ್ತಾಳ. ಇನ್ನೂ ಉಳ್ದಿದ್ದಲ್ಲ ನಾಳೆ ನಮ್ಮ ತಮ್ಮನ ಅಂಗಡಿಗೆ ಬೇಕಂತ ಹೇಳಿ. ಸೊ ಚೆಂಡು ಹೂವು ಎಲ್ಲ ಪೋಣಿಸ್ಕೋತ ಕುಂತಾಳ. ನನ್ನ ಫೈನಲ್ ಲುಕ್ ನೋಡ್ರಿ ಹೆಂಗೈತೆ ಅಂತ ಅದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಗೋಲ್ಡನ್ ರೋಸ್ ಕಲರ್ದು ಒಂದು ಸ್ಯಾರಿ ಹಾಕೊಂಡೀನಿ. ಸೊ ಚಂದ ಕಾಣ್ಸಕತ್ತಿತ್ತು. ಎಲ್ಲರೂ ರೆಡಿ ಆಗೀವಿ. ಈಗ ಪೂಜಾಕ್ಕೆ ವೇಟ್ ಮಾಡತ್ತೀವಿ, ನಮ್ಮ ತಮ್ಮ ಬರ್ತಾನಂತ ಹೇಳಿ. ಸೊ ನಮ್ಮ ತಮ್ಮ ಬಂದ್ಮೇಲೆ ಪೂಜಾ ಮಾಡ್ತೀವಿ ನೋಡ್ರಿ.
ಇಲ್ಲಿಗೆ ಹ್ಯಾಪಿ ದೀಪಾವಳಿ ಅಣ್ಣ.
Happy Deepavali, happy Deepavali. Deepavali.
ದೂರ ಹಿಡಿಯಪ್ಪ. ಹ್ಞೂ, ಇಲ್ಲಿ ನೋಡೀಗ, ಇಲ್ಲಿ ನೋಡಲೇ.
ಎದ್ಯಾಕೆ ತೆಗದೆ ನಡುವಿಂದು?
ಅದು ಬಿತ್ತ.
ಹಚ್ಚಲ ಹಂಗೆ ಬರ್ತಿದ್ರ ಗ್ಯಾಪ್ ಆದದಲ್ಲಿ.
ಓಕೆ ಫ್ರೆಂಡ್ಸ್, ಫೈನಲಿ ಪೂಜೆ ಎಲ್ಲ ಮುಗಿಸಿ ಈಗ ಹೊರಗೆ ಬಂದೀವಿ ನೋಡ್ರಿ. ಇಷ್ಟೊತ್ತನ ಎಲ್ಲ ಮ್ಯೂಟ್ ಮಾಡಿದ್ದೆ, ಯಾಕಂದ್ರೆ ಸಾಂಗ್ ಪ್ಲೇ ಆಗಿತ್ತು, ಹಾಗಾಗಿ ಕಾಪಿರೈಟ್ ಬರ್ತದೆ ಅಂತೇಳಿ ಮ್ಯೂಟ್ ಮಾಡಿದ್ದೆ. ಸೊ ಈಗ ಹೊರಗೆ ಬಂದೀವಿ. ಪಟಾಕ್ಷಿ ಹರ್ಸಕ್ಕೆ ಪೂಜೆ ಮುಗಿದ್ಮೇಲೆ ಪಟಾಕ್ಷಿ ಹರ್ಸ್ಬೇಕಲ್ರಿ, ಹಾಗಾಗಿ ಹೊರಗೆ ಬಂದೀವಿ. ಸೊ ದೀಪಾವಳಿ ಹಬ್ಬ ಅಂದ್ರನ ಸಾಕು, ಪಟಾಕ್ಷಿ ಹಚ್ಚೋದು, ಸುರ್ಸುರು ಬತ್ತಿ ಹಚ್ಚೋದು, ಫು ಸೊ ಫುಲ್ ವಿಜೃಂಭಣೆಯಿಂದ ಗ್ರ್ಯಾಂಡಾಗಿ ನಾವು ಸೆಲೆಬ್ರೇಷನ್ ಮಾಡ್ತೀವಿ. ನಮ್ಮ ಎಲ್ಲರ ದೊಡ್ಡ ಹಬ್ಬ ನೋಡ್ರಿ ಇದು. ಇದೊಂದು ಆದ್ರೆ ಆಯಿತು, ಉಳ್ಕಿದ್ದೆಲ್ಲ ಸಣ್ಣ ಹಬ್ಬಗಳು ಇರ್ತಾವೆ. ದೀಪಾವಳಿ ಅಂದ್ರನ ಫುಲ್ ವಿಜೃಂಭಣೆ, ನಮಗೆ ಭಾಳ ಖುಷಿ ಫುಲ್. ಸೊ ಯಾರ್ಯಾರ ಜೀವನದಾಗ ಏನೇ ಕತ್ಲು ಕಹಿ ನೆನಪುಗಳಿದ್ರು ಎಲ್ಲ ಅಳಿಸಿ ಹೋಗಿ ದೀಪದಂತೆ ಎಲ್ಲರ ಜೀವನನೂ ಬೆಳಗಲಿ ಅಂಥೇಳಿ ಆ ದೇವ್ರ ಕಡೆ ಬೇಡ್ಕೊಳ್ಳೋಣಂತ. ಆ ದೀಪಾವಳಿ ಹಬ್ಬ ಎಲ್ಲರಿಗೂ ಬೆಳಕನ್ನು ನೀಡಲಿ ಅಂಥೇಳಿ ಆ ದೇವಿಗೆ ಕೇಳ್ಕೊಳ್ಳೋಣಂತ. ಸೊ ಈಗ ಫೋಟೋಶೂಟ್ ನಡ್ತೈತೆ ನೋಡ್ರಿ. ನಮ್ಮ ಕೀರ್ತಿ ಫೋಟೋಶೂಟ್ ಮಾಡತ್ತಾಳ. ಪ್ರತಿಯೊಂದು ಫೋಟೋಸ್ ಆಗಿರ್ಬೋದು, ವಿಡಿಯೋಸನ್ನು ಆಲ್ರೆಡಿ ನನ್ನ ಇನ್ಸ್ಟಾ I D ಒಳಗೆ ಅಪ್ಲೋಡ್ ಮಾಡೀನಿ. ಯಾರ್ಯಾರು ನನ್ನ ಇನ್ಸ್ ಇನ್ಸ್ಟಾ ಒಳಗೆ ಫಾಲೋ ಇಲ್ಲಲ್ಲ, ಹೋಗಿ ನನ್ನ ಪೇಜ್ಗೆ ಫಾಲೋ ಮಾಡಿರಿ. ಸ್ಪೂಸ್ ಅಂತೂ ಅಂಥೇಳಿ ನನ್ನ I D ಐತಿ, ಅಲ್ಲಂತೂ ಸಿಕ್ಕಾಪಟ್ಟೆ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೀನಿ ನಾನು. ಸೊ ಅಲ್ಲಿ ಅಪ್ಡೇಟ್ ಕೊಡ್ತಿರ್ತೀನಿ ಹಾಗೆ ಎಲ್ಲನೂ. ಸೊ ಹೋಗಿ ನೀವು ಚೆಕ್ಔಟ್ ಮಾಡಿರಿ. ವಿಡಿಯೋಸ್ ದೀಪಾವಳಿ ಎಲ್ಲ ಅಪ್ಲೋಡ್ ಮಾಡೀನಿ. ಸೊ ಇದೆಲ್ಲಾನು ಹಿಂದಿರೋದು ನಮ್ಮ ತಂಗಿ ಫೋಟೋಗ್ರಾಫರ್ ನೋಡ್ರಿ. ಸೊ ಆಕಿನೇ ಎಲ್ಲ ಮಸ್ತ್ ತೆಗಿತಾಳೆ, ಎಲ್ಲ ಫೋಟೋಸ್ ಆಗಿರ್ಬೋದು, ವಿಡಿಯೋಸ್ ಆಕಿನೇ ಮಾಡ್ತಾಳೆ. ಸೊ ಕ್ರೆಡಿಟ್ ಗೋಸ್ ಟು ನಮ್ಮ ತಂಗಿ. ಸೊ ಈಗ ಎಲ್ಲಾರ್ದು ಒಬ್ಬೊಬ್ಬರಾಗಿ ಕರ್ದು ಕರ್ದು ಫೋಟೋಶೂಟ್ ಮಾಡತ್ತಾಳ, ನಾವು ಮಾಡಿಸ್ಕೊಳಕತ್ತೀವಿ.
ಏ ಅದು ಅತ್ತೆ ಇಲ್ಲ, ಅದು ಅತ್ತೆ ಇಲ್ಲಲ್ಲ.
ಅದು ಅಟ್ಟೆ ಐತಿ.
ತಡಿ ಲಕ್ಷ್ಮಿ, ಇದೊಂದು ಪೋಸ್ ಮುಗಿಸಿ ಹೋಗ್.
ಅದ್ ತೆಗಿ ಅಕ್ಲೇಸ್ ಇದು ಒಂದು ಹಿಡಿ ಕೋಸಿಗೆ.
ತಡಿ ಹಾಕಿದ ನೀ ಹೋಗ್.
ಏ ಅದು ಬಿಡು, ಜಲ್ದಿ ಬಿಡು, ಸನಿ ಬಿಡಿ, ಸನಿ ಬಿಡಿ ಜಲ್ದಿ. ಮ್ಯಾಗಿಡಿ ಮ್ಯಾಗ ಮ್ಯಾಗ ಹಿಂಗಿಡಿ.
ಆ ಕಡೆ
ಸನಿ ಬಾ ಅನ್ನೋ ಸ್ವಲ್ಪ ಹೋಗು.
ಏ ಒಂದೇ ತಗೋರಿ.
ಹೆಂಗ್ ಹಿಡಿಬೇಕು?
ಸ್ವಲ್ಪ ಮ್ಯಾಗ ಹಚ್ಚಿದಂಗ ಮಾಡಲ್ಲ ಇಬ್ರು.
ಒಬ್ರಕೊಬ್ರು
ನೀ ಎದ್ದಿಂದ್ರ ಏ
ನೀಡಿ ಬಂಗಾರ, ಕೈಗಿಡಿ, ಏನೂ ಆಗಲ್ಲ ಇಡಿ.
ಹಿಡಿ.
ಹಾಂ.
ಹಾ, ಗುಡ್ ಬಾಯ್.
ಚಕ್ಕೋರ್ ಇದ್ದಂಗಿಲ್ಲ, ಎಲ್ಲ ಲೈಟ್ ಹಚ್ಚಿ ಹೋದಂಗ ಅದಾರ ಕಿರಿಕಿ.
ಏ
ಹೊರಗೆ ಯಾರೂ ಇಲ್ಲೇ ಇಲ್ಲ.
ಏ ಅಳ್ಗ್ಯಾಸ್ಬೇಡಪ್ಪ.
ಈಗ ಒಂದು ಸ್ವಲ್ಪ ಪಟಾಕ್ಷಿದು ಹಾರಿಸಿ ಒಳಗೆ ಬಂದೀವಿ ನೋಡ್ರಿ ಮತ್ತೆ, ಯಾಕಂದ್ರೆ ಮುತ್ತೈತನ ನೀಡಾಕತ್ತಾರ. ಮುತ್ತೈತನಕ್ಕೆ ನನಗೆ ಮತ್ತು ಇನ್ನೊಬ್ರು ಅಂಟಿಗೆ ಇಟ್ಟಿದ್ರು ನೋಡ್ರಿ. ಇವ್ರು ಬಂದಾರಲ್ಲ ಅಂಕದ ಅಂಟಿ ಅಂಥೇಳಿ ನಮ್ಮ ಕಾಲೋನಿ ಒಳಗೆ ಇರ್ತಾರೆ. ಪಾಪ ಅವರು ಅಂಗಡಿ ಪೂಜೆ ಅದು ಮುಗಿಸ್ಕೊಂಡು ಈಗ ಬಂದರು. ಸೊ ಹಂಗಾಗಿ ಇಬ್ಬರಿಗೆ ಮುತ್ತೈತನ ನೀಡಾಕತ್ತಾರ. ಎಲ್ಲ ಥರ ಅಡುಗೆ ಮಾಡ್ಯಾರ, ಆಲ್ರೆಡಿ ತೋರಿಸಿ ನಿಮಗೆ. ಈಗ ನಮ್ಮ ಲಕ್ಷ್ಮಿ ಉಡಿಯೋದು ತುಂಬಿ ನಮ್ಗೆ ಊಟಕ್ಕೆ ಕೊಡಾಕತ್ತಾಳ.
ನಾವು ಮುತ್ತೈದೆಯರು ಊಟ ಮಾಡಿಂದನ ಉಳ್ಕಿದ್ದವ್ರು ಊಟ ಮಾಡ್ಬೇಕು ನೋಡ್ರಿ. ಟೈಮ್ ಏನು ಭಾಳ ಆಗಿದ್ದಿಲ್ಲ, ಆದರೂ ಫಸ್ಟ್ ನಾವು ಊಟ ಮಾಡಿದ ಮುಗಿಸಿದ ಮೇಲೆನ ಉಳ್ಕಿದ್ದವರು ಊಟ ಮಾಡೋದಿರ್ತದೆ. ಈಗ ಊಟ ಮಾಡಿ ಮತ್ತೆ ಹೊರಗೆ ಹೋಗ್ತೀವಿ ನೋಡ್ರಿ ಪಟಾಕ್ಷಿ ಅದು ಹಾರ್ಸಕ್ಕೆ. ಆಗಳೇ ಸ್ವಲ್ಪ ಹಾರಿಸಿ ಬಂದಿದ್ವಿ, ಇವರು ಆಂಟಿ ಬಂದ್ರಂತೇಳಿ. ಈಗ ಮುತ್ತೈತನ ಅದು ಮುಗಿಸ್ಕೊಂಡು ಮತ್ತೆ ಹೋಗ್ತೀವಿ ಹೊರಗೆ. ಓಕೆ ಫ್ರೆಂಡ್ಸ್, ನೋಡ್ರಿ ಫೈನಲಿ ಈ ವರ್ಷದ ದೀಪಾವಳಿ ಹಬ್ಬನ ನಾವು ಈ ರೀತಿಯಾಗಿ ಎಲ್ಲರೂ ಸೇರಿ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ನಿಮ್ಮ ಮನೆಯೊಳಗೂ ಹೆಂಗೆ ಮಾಡಿದ್ರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಖಂಡಿತವಾಗ್ಲೂ ವಿಡಿಯೋ ಎಲ್ಲರೂ ಇಷ್ಟಪಟ್ಟಿರ್ತೀರಿ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಜಲ್ದಿ ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ನೆಕ್ಸ್ಟ್ ವ್ಲಾಗ್ ಅಂತೂ ಭಾರಿ ಮಸ್ತ್ ಐತಿ, ಅದು ಅಂತೂ ಎಲ್ಲರೂ ಎಂಜಾಯ್ ಮಾಡ್ತೀರಿ ಖಂಡಿತವಾಗ್ಲೂ. ಆದಷ್ಟು ಜಲ್ದಿ ನೆಕ್ಸ್ಟ್ ವಿಡಿಯೋ ಜೊತೆ ಬರ್ತೀನಿ. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸೋಣ ಅಂತ ಸಿಗ್ತೀನಿ ರೀ ಹೊಸ ವಿಡಿಯೋ ಜೊತೆಯಲ್ಲಿ. ತನಕ ಕಾಯ್ತಾ ಇರಿ. Thank you for watching.